ಹಲೋ ವೀಕ್ಷಕರೇ, welcome to Food Nectar Vlogs. ಇವತ್ತು ಶುಕ್ರವಾರ ಬೆಳಗ್ಗೆಯಿಂದ ಮಧ್ಯಾಹ್ನ 2 ಗಂಟೆವರೆಗೂ ನಮ್ಮ ರೊಟೀನ್ ಹೇಗಿರುತ್ತೆ ಅಂತ ಇವತ್ತು ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ಬೆಳಗ್ಗೆ 5:30ಗೆ ಎದ್ದಿದ್ದೆ. ಮೊದಲು ನಾನು ಫ್ರೆಶ್ ಅಪ್ ಆಗಿ ನಂತರ ಮನೆಯೆಲ್ಲ ಗುಡಿಸಿ ಒರೆಸ್ಕೊಂಡು ಆಚೆ ಎಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿನ ಬಿಡಿಸ್ಕೊಂಡ್ಬಿಡ್ತೀನಿ. ಬಟ್ಟೆನೂ ಸಹ ಇವಾಗ ಮಳೆ ಬರೋದ್ರಿಂದ ಬೇಗ ಒಗೆದ್ಬಿಟ್ರೆ ಬೇಗ ಒಣಗಿಬಿಡುತ್ತೆ. ಬಟ್ಟೆ ಒಣಗಿಬಿಟ್ರೆ ಸಾಕು, ಅದೊಂದು ಸಮಸ್ಯೆ ತೀರಿದಂಗೆ ಅದನ್ನು ತಂದು ಮಡಚಿಟ್ಕೋಬಹುದು. ನಂತರ ನೋಡಿ ಟಿಫನ್ ಮಾಡಿಬಿಡೋಣ ಅಂತ ಅಡುಗೆ ಮನೆಗೆ ಹೋಗ್ತಾಯಿದ್ದೀನಿ. ಮನೆಯೆಲ್ಲ ತುಂಬ ಕ್ಲೀನಾಗಿರುತ್ತೆ ಬೆಳಗ್ಗೆ ಕ್ಲೀನ್ ಮಾಡಿಬಿಟ್ರೆ. ಅಡುಗೆ ಮನೆಯೂ ಸಹ ಕ್ಲೀನ್ ಮಾಡಿಟ್ಕೊಂಡಿದ್ದೀನಿ. ಇವಾಗ ಪಟ್ ಅಂತ ನಾನು ತರಕಾರಿ ಉಪ್ಪಿಟ್ಟನ್ನು ರೆಡಿ ಮಾಡ್ಕೊಬಿಡ್ತೀನಿ. ಲಿಖಿತಗೆ ಇವತ್ತು ಬಾಕ್ಸ್ ಏನು ಬೇಕಾಗಿಲ್ಲ, ಲಂಚ್ಗೆ ಮನೆಗೆ ಬಂದುಬಿಡ್ತಾಳೆ. ಆದ್ದರಿಂದ ಅವಳಿಗೆ ತರಕಾರಿ ಉಪ್ಪಿಟ್ಟನ್ನು ಮಾಡಿಕೊಟ್ಬಿಡ್ತೀನಿ. ನೋಡ್ತಾ ಇದ್ದೀರಲ್ಲ, ಲಿಖಿತನೂ ಸ್ನಾನ ಮಾಡಿಕೊಂಡು ರೆಡಿ ಆಗ್ತಾಯಿದ್ದಾಳೆ. ಹೆಣ್ಣು ಮಕ್ಕಳನ್ನ ರೆಡಿ ಮಾಡಿಸೋದೇ ಒಂದು ದೊಡ್ಡ ಕೆಲಸ. ಗಂಡು ಮಕ್ಕಳಾದರೆ ಪಟ್ಟಂತ ರೆಡಿ ಆಗ್ತಾರೆ. ಲಿಖಿತ ನೋಡಿ ಕ್ರೀಮೆಲ್ಲ ಹಚ್ಕೊತಾ ಇದ್ದಾಳೆ. ಹಾಗೆ ಅವಳಿಗೆ ತಲೆ ಬಾಚ್ಬಿಟ್ಟು ಅವಳಿಗೆ ತಿಂಡಿ ಕೊಟ್ಬಿಟ್ಟೆ. ನಂತರ ಅವಳು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಹೊರಡ್ತಾಳೆ. ಇನ್ನು ಮಕ್ಕಳಿಗೆ ಆಚೆ ಹೋಗುವಾಗ ನಮಸ್ಕಾರ ಮಾಡ್ಕೊಂಡು ಹೋಗೋದು ಅಭ್ಯಾಸ ಮಾಡಿಸೋದು ತುಂಬ ಒಳ್ಳೆಯದು. ಆವಾಗೆ ನಮ್ಮ ಸಂಸ್ಕೃತಿ ಸಂಪ್ರದಾಯ ಅವ್ರಿಗೂ ಗೊತ್ತಾಗತ್ತೆ. ಹೋಗ್ತಾ ಇದ್ದಾಳೆ. ಅವರಪ್ಪ ಇವತ್ತು ಮನೆಯಲ್ಲಿರೋದ್ರಿಂದ ಅವರೇ ಬಿಟ್ಟು ಬರ್ತಾರೆ. ನನಗೊಂದು ಕೆಲಸ ಕಮ್ಮಿ ಆಗುತ್ತೆ, ಇಲ್ಲ ಅಂದರೆ ನಾನು ಕರ್ಕೊಂಡೋಗಿ ಬರೋಷ್ಟ್ರೊಳಗಡೆ ಇನ್ನೂ ಲೇಟ್ ಆಗಿಬಿಡುತ್ತೆ. ಲಿಖಿತ ಹೊರಟಾದ ಮೇಲೆ ನಾನು ಇನ್ನು ಪೂಜೆನೂ ಮಾಡಿರಲಿಲ್ಲ, ಆದ್ದರಿಂದ ಪೂಜೆ ಎಲ್ಲ ಮಾಡ್ಕೊಳ್ಳೋಣ, ಇನ್ನು ಸ್ನಾನ ಮಾಡೋದೆಲ್ಲ ಇತ್ತು. ನನ್ನ ತಂಗಿ ಮೊನ್ನೆ ಸಂಡೇ ಬಂದಿದ್ಲು ಮನೆಗೆ. ಅವಳು ನಮ್ಮ ಮನೆ ಗೃಹ ಪ್ರವೇಶಕ್ಕೆ ಬಂದಿರಲಿಲ್ಲ ಕಾರಣಾಂತರಗಳಿಂದ. ಅದಕ್ಕೆ ಅವಳು ಒಂದು ಗಿಫ್ಟನ್ನು ಬೇರೆ ತಗೊಬಂದಿದ್ದಾಳೆ, ಅದನ್ನು ನಿಮ್ಮ ಜೊತೆ ಹಂಚ್ಕೊತೀನಿ. ನೋಡ್ತಾ ಇದ್ದೀರಲ್ವಾ, ಇದೇ ಗಿಫ್ಟನ್ನು ತಗೊಬಂದಿದ್ದಾಳೆ. ಕಾಮಾಕ್ಷಿ ದೀಪಗಳನ್ನು 2 ತಗೊಬಂದಿದ್ದಾಳೆ. ಇವತ್ತು ಶುಕ್ರವಾರ ಪೂಜೆಗೆ ಇಟ್ಬಿಡೋಣ ಅಂತ ಎಲ್ಲ ತೊಳ್ಕೊಂಡು ಸ್ನಾನ ಎಲ್ಲ ಮುಗಿಸ್ಕೊಂಡು ಇವಾಗ ಪೂಜೆನ ಮಾಡಿಕೊಂಡೆ. ಎಲ್ಲ ಮುಗಿದು ತಿಂಡಿ ತಿಂದು ನಾನು ರೆಡಿಯಾಗೋಷ್ಟ್ರೊಳಗಡೆ ಕರೆಕ್ಟಾಗಿ 12:30 ಆಗೋಯ್ತು. ಲಿಖಿತನ ಕರ್ಕೊಂಡು ಬರೋಕ್ಕೆ ಹೋಗೋಣ ಅಂತ ಹೋಗ್ತಾಯಿದ್ದೀನಿ. ನಮ್ಮ ಮನೆಯವರು ಏನೋ ಕೆಲಸ ಇದೆ, ಹಾಗೆ ನಾನು ಬರ್ತೀನಿ ಅಂತ ಬರ್ತಾಯಿದ್ದಾರೆ. ನಮ್ಮನೆಯವರು ಒಂದು 3 ಡೇಸು ರಜೆ ಹಾಕಿದ್ದಾರೆ, ಮನೆಯಲ್ಲೇ ಇದ್ದಾರೆ. ಸ್ವಲ್ಪ ಅವರು ನಂಗೆ ಹೆಲ್ಪ್ ಮಾಡ್ತಾಯಿರ್ತಾರೆ, ಕೆಲಸನೂ ಸ್ವಲ್ಪ ಈಸಿಯಾಗಿದೆ ಈ ನಡುವೆ. ಬಿಸಿಲು ಸಹ ಜಾಸ್ತಿ ಇದೆ ಆಚೆ.
ಅದಕ್ಕೆ ಬೈಕಲ್ಲೇ ಹೋಗ್ಬಿಡೋಣ ಅಂತ ಹೋಗ್ತಾಯಿದ್ದೀವಿ. ಹಾಗೆ ಬರ್ತಾ ತರಕಾರಿ ಏನನ್ನ ತಗೊಬಂದರೆ ಮಧ್ಯಾಹ್ನ ಅಡುಗೆಗೆ ಸಾಂಬಾರೆಲ್ಲ ರೆಡಿ ಮಾಡ್ಕೋಬಹುದು ಅಂತ ಹೋಗ್ತಾಯಿದ್ದೀನಿ. ನಾವು ಕರೆಕ್ಟ್ ಟೈಮ್ಗೆ ಹೋದ್ರಿ, ಮಕ್ಕಳನ್ನೂ ಆವಾಗೆ ಬಿಡ್ತಾಯಿದ್ರು. ಮಗುನ ಕರ್ಕೊಂಡು ಹಾಗೆ ಸ್ವಲ್ಪ ತರಕಾರಿ ತಗೊಂಡು ಮನೆಗೆ ಬರ್ತಾಯಿದ್ದೀವಿ. ನೋಡಿರಿ, ಬಿಸ್ಕೆಟ್ ತಿಂತಾಯಿದ್ದಾಳೆ. ಅಲ್ಲಿ ತಿನ್ನೋದಕ್ಕೆ ಟೈಮ್ ಇರಲಿಲ್ವಂತೆ, ಟೈಮ್ ಆಗೋಯ್ತು ಸ್ನ್ಯಾಕ್ಸ್ ತಿನ್ನೋದಕ್ಕೆ ಅಂತ ಲಿಫ್ಟಲ್ಲೇ ತಿನ್ಕೊಂಡು ಬರ್ತಾಯಿದ್ದಾಳೆ. ಇವಾಗ ನಾನು ಸ್ವಲ್ಪ ಹಾಗಲಕಾಯಿ ಎಲ್ಲ ತಂದಿದ್ದೆ, ಅದನ್ನು ಸ್ವಲ್ಪ ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡಿಕೊಂಡು ಪಟ್ ಅಂತ ಸಾಂಬಾರು ಮಾಡಿಕೊಂಡು ಅದಕ್ಕೆ ಮುದ್ದೆ ಮಾಡ್ಕೊಬಿಡ್ತೀನಿ. ನಮ್ಮ ಮನೆಯಲ್ಲಿ ಜಾಸ್ತಿ ಮಧ್ಯಾಹ್ನ ಟೈಮು ನಾವು ಮುದ್ದೆನೇ ಊಟ ಮಾಡೋದು. ಸ್ವಲ್ಪ ಅನ್ನನೂ ಮಾಡಿಕೊಂಡಿದ್ದೆ. ಇವರಿಬ್ಬರು TV ನೋಡ್ಕೊತ ಊಟ ಮಾಡ್ತಾಯಿದ್ದಾರೆ. ನಾನು ಊಟ ಮಾಡಿಕೊಂಡು ನನ್ನ ತಂಗಿ ಮೊನ್ನೆ ಬರುವಾಗ ಸೀರೆ ತಗೊಬಂದಿದ್ಲು ನನಗೆ. ಅಕ್ಕ, ಇದು ತುಂಬ ಚೆನ್ನಾಗಿರತ್ತೆ ನಿನಗೆ, ನಿನ್ನ ಮುಖಕ್ಕೆ ಈ ಕಲರ್ ಚೆನ್ನಾಗಿರತ್ತೆ ಅಂತ ಸ್ವತಃ ನಾನೇ ಹೋಗಿ ತಗೊಬಂದಿದ್ದೀನಿ. ಯಾರಿಗಾದ್ರೂ ಕೊಟ್ಬಿಡಬೇಡ, ನೀನೇ ಉಟ್ಕೋ ಅಂತ ಹೇಳಿದ್ಲು. ಅದಕ್ಕೋಸ್ಕರ ಇದನ್ನು ಹೊಲ್ಕೊಳ್ಳೋಣ ಅಂತ ನಾನೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇದಾಗಿದ್ದು ನಮ್ಮ ಫ್ರೈಡೇ ಲಾಗು ಮಧ್ಯಾಹ್ನವರೆಗೂ. ಮುಂದೆ ಲಾಗಲ್ಲಿ ಈ ಸೀರೆ ಬ್ಲೌಸು ಯಾವ ರೀತಿ ಹೊಲ್ದಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವೀಕ್ಷಕರೇ, ನನ್ನ ಈ ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.